ಹಾಯ್, ಹಲೋ, ನಮಸ್ತೆ. ಮೊನ್ನೆ ದಿನ ಆಹಾರ ಪದ್ಧತಿಗಳು ಹಾಗೆ ಜಂಕ್ ಫುಡ್ಡು ಒಂದಿಷ್ಟು ವಿವರಣೆಯನ್ನು ಕೊಟ್ಟಿದ್ದೆ. ಇವತ್ತೇನಂತಂದರೆ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಶೈಲಿಯನ್ನು ಬದಲಾವಣೆ ಮಾಡಬೇಕಂತ ಇನ್ನೊಂದೆರಡು ವಿಷಯಗಳನ್ನ ಹೇಳಬೇಕಂತ ಈ ಸ್ಲಾಟನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನಂತಂದರೆ, ಈಗ ಜಂಕ್ ಫುಡ್ ಹೇಳಿದೆ, ಬೀದಿ ಬದಿ ಒಂದು ನಮ್ಗೆ ಫುಡ್ ಯಾವ ಥರ ಸಿಗುತ್ತೆ, ಅದರಿಂದ ಏನು ತೊಂದರೆಗಳಿದ್ದಾವೆ ಅಂತ ಹೇಳಿದ್ದೆ. ಅದ್ರ ಜೊತೆಗೆ ಏನಂತಂದರೆ, ನಾವೆಲ್ಲೋ ಒಂದು ಕಡೆ ತಂಪು ಪಾನೀಯಗಳು, cool drinks, Pepsi, Maaza, Coca Cola ಅಂತ ಒಂದಿಷ್ಟು ತಂಪು ಪಾನೀಯಗಳನ್ನು ಸೇವಿಸ್ತೀವಿ. ಅವು ಎಷ್ಟು ದಿನ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ ಅಂತ ಗೊತ್ತಿರಲ್ಲ. ಜೊತೆಗೆ ಏನಂತಂದರೆ, ಇವಾಗ ಇನ್ನೂ ಒಂದು ರೀತಿ ಡೇಂಜರಸ್ ಅಂತಂದರೆ, ಆ ಬಾಟಲ್ ಹಿಂದ್ಗಡೆ ಬರ್ದಿದ್ದಾರೆ, ಅದನ್ನು ಯಾರು ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬಾರ್ದು ಅಂತ ಬರ್ದಿದ್ದಾರೆ. ಅದರ ಬಾಟಲ್ ಹಿಂದೆ ಏನು ಬರ್ದಿದ್ದಾರಲ್ಲ, ಯಾರು ಯೂಸ್ ಮಾಡಬಾರ್ದು ಅಂತ ಅವರೇ ಯೂಸ್ ಮಾಡ್ತಾರೆ. ಯಾರು ಅದನ್ನು ಕುಡಿಬಾರ್ದು ಅಂತ ಒಂದು ವಯಸ್ಸಿನ ಮಿತಿ ಹಾಕಿದಾರಲ್ಲ, ಅದೇ ವಯಸ್ಸಿನ ಮಿತಿ ಒಳಗಡೆ ಇರೋರು ಕುಡಿತಾರೆ. ಏನಂತಂದರೆ, ನಮ್ಮಲ್ಲಿ ಸಿಗ್ತಾ ಇರ್ತಕ್ಕಂಥ ಒಂದು ಪಿಂಕ್ ಕಲರ್ ಅಂತ ಹೇಳ್ಬೋದು. ಪಿಂಕ್ ಕಲರ್ ಏನಂತಂದರೆ ಸ್ಟ್ರಿಂಗ್ ಅಂತ ಹೇಳ್ಬೋದು. ಎಲ್ಲರ ಕೈಯಲ್ಲೂ ಈ ಕಾಲೇಜಲ್ಲಿ ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಸ್ಟ್ರಿಂಗ್ ಬಾಟಲ್ ಸಿಗುತ್ತೆ. ಅದೇ ಒಂದು ಪ್ಯಾಟರ್ನಲ್ಲಿ ಮತ್ತೆ ಹೊಸ ಹೊಸ ಬ್ರ್ಯಾಂಡ್ಗಳು ಬರ್ತಾ ಇದ್ದಾವೆ. ಸ್ಟ್ರಿಂಗಿಂದ ಏನು ಉಪಯೋಗ ಆಗುತ್ತೆ, ಸ್ಟ್ರಿಂಗ್ ಏನು ಎನರ್ಜಿ ಕೊಡುತ್ತೆ, ಅದರಿಂದ ಅಪಾಯಕಾರಿ ಏನಿದೆ, ಅದರಲ್ಲಿ ಏನೇನು ಕಂಟೆಂಟ್ಗಳಿರ್ತವೆ, ನೀವು ಚಿಕ್ಕ ಮಕ್ಕಳಿಗೆ ಆ ಬಾಟಲನ್ನು ಯಾಕೆ ಕೊಡ್ತೀರಾ ಸ್ಟ್ರಿಂಗನ್ನು? ಒಂದು ಎಳ್ನೀರು ಕುಡಿಸ್ಬೋದು, ಜ್ಯೂಸ್ ಕುಡಿಸ್ಬೋದು, ಅಥವಾ ಏನಂತಂದರೆ ಕಬ್ಬಿನ ಹಾಲು ಕುಡಿಸ್ಬೋದು. ಅದು ಬಿಟ್ಟು ಆ ಸ್ಟ್ರಿಂಗಿಗೆ ಯಾಕೆ ಅಡಿಕ್ಟ್ ಮಾಡ್ತಾ ಇದ್ದೀರಾ ಮಕ್ಕಳನ್ನು? ಹಲವಾರು ಬಗೆಯ ಕೆಮಿಕಲ್ಗಳು, ವಿಷಕಾರಿ ಯುಕ್ತ ಒಂದು ರಾಸಾಯನಿಕ ಬೆರೆಸಿ ಮಾಡಿರ್ತಕ್ಕಂಥ ಆಲ್ಕೋಹಾಲ್ ಕಂಟೆಂಟ್ ಇರ್ತಕ್ಕಂಥ ಸ್ಟ್ರಿಂಗ್ ಇದೆ. ಆ ಸ್ಟ್ರಿಂಗ್ ಹಿಂದ್ಗಡೆ ಬರ್ದಿದ್ದಾರೆ ನೋಡಿ, ಯಾವ್ದ್ಯಾವ್ದು ಏನೇನು ಕಂಟೆಂಟ್ ಇರುತ್ತೆ ಅಂತ. ಆ್ಯಕ್ಚುಲಿ ನಾವು ಈ ಥರ ವಿಡಿಯೋ ಮಾಡುವಾಗ ಹೆಸರು ಹೇಳಬಾರ್ದು, ಆದರೆ ಹೆಸರು ಹೇಳೋ ಒಂದು ಅನಿವಾರ್ಯತೆ ಇರೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು 1ನೇ ತರಗತಿ, 2ನೇ ತರಗತಿ, 3ನೇ ತರಗತಿ, ಒಮ್ಮೆ ಅದು ಆ ಬಾಟಲ್ಗೆ ಅಡಿಕ್ಟ್ ಆದರೆ, ಆ ಒಂದು ತಂಪು ಪಾನೀಯಕ್ಕೆ ಅಡಿಕ್ಟ್ ಆದರೆ ಅದು ಕಂಟಿನ್ಯೂ ಆಗಿ ಎಳ್ಕೊಂಡು ಹೋಗುತ್ತೆ. ಸಪೋಸ್ ಏನಂತಂದರೆ, ನೀವೊಂದು 4-5 ಬಾಟಲನ್ನು ಅದನ್ನು ನೀವು ಒಂದೇ ದಿನದಲ್ಲಿ ಸೇವಿಸಿದ್ರೆ, ಏನಂತಂದರೆ ನೀವು ಒಂದು ಮದ್ಯಪಾನ ಸೇವನೆ ಮಾಡಿದಷ್ಟೇ ನಿಮಗೆ ಕಿಕ್ ಕೊಡುತ್ತೆ ಅದು. ಅದಕ್ಕೆ ಅದೊಂಥರ ಏನಂತಂದರೆ ಡ್ರಗ್ಸ್ ಇದ್ದ ಹಾಗೆ. ಅದಕ್ಕೆ ತಂಪು ಪಾನೀಯಗಳು, ಇವೇನು ಕೆಮಿಕಲ್ ಯುಕ್ತ ಏನಿದೆ ಇವನ್ನ ಒಂದು ಯೂಸ್ ಮಾಡಬೇಕಾದ್ರೆ ಒಂಚೂರು ಏನಂತಂದರೆ ಅದ್ರ ಆಳ ಅಗಲ ತಿಳ್ಕೊಳ್ಳಿ. ಅದಕ್ಕೆ ನಿಮ್ಮ ಆರೋಗ್ಯ ನಿಮ್ಗೆ ಬೇಕಲ್ವ, ನೀವು ಇನ್ನೊಂದು ದಿನ ನೀವು ಬದುಕಬೇಕಲ್ವ. ನಿಮ್ಮ ಆರೋಗ್ಯ ನಿಮ್ಗೆ ಕೆಟ್ಟರೆ ನಿಮ್ಮ ಹತ್ರ ಅದು ರಿಕವರಿ ಮಾಡೋದಕ್ಕಾಗಲ್ಲ. ಯಾಕಂತಂದರೆ ಡಾಕ್ಟ್ರ್ ಹೇಳೋದು ಏನಂತಂದರೆ, ಒಳ್ಳೆ ಆರೋಗ್ಯ ಇರಲಿ, ಒಳ್ಳೆ ಫುಡ್ ಇರಲಿ, ಒಳ್ಳೆ ನೀರು, ಗಾಳಿ, ನಿಮ್ಮ ದುಡ್ಡು ಕೊಟ್ಟು ನೀವು ಯಾಕೆ ಆರೋಗ್ಯನ ಹಾಳು ಮಾಡ್ಕೊತೀರಾ?
ಜೊತೆಗೇನಂತಂದರೆ ಈ ಕಾಲೇಜ್ ಡೇಸಲ್ಲಿ ಇರ್ತಕ್ಕಂಥ ಹುಡುಗರಾಗಿರ್ಬೋದು, ಸ್ಟಿಂಗ್ ಅಂದರೆ ಏನದು, ಅದರಲ್ಲಿ ಏನೇನು ಮಿಕ್ಸ್ ಇರುತ್ತೆ, ಕಂಟೆಂಟ್ಗಳೇನೇನು ಇರುತ್ತೆ, ಒಮ್ಮೆ ನೀವು ಎಜುಕೇಟೆಡ್ ಪರ್ಸನ್ಗಳಿದ್ದರೆ ಅಥವಾ ನೀವು ತಿಳಿದವರಿದ್ದರೆ ಕಂಟೆಂಟ್ಗಳನ್ನು ನೋಡಿ ಫಸ್ಟು, ನಿಮಗೆ ಗೊತ್ತಾಗುತ್ತೆ. ಹೀಗೆ ಒಬ್ಬರು ಮಾಡೋದ್ರಿಂದ ಇನ್ನೂ ನಾಲ್ಕು ಜನಕ್ಕೆ ಪ್ರೇರೇಪಣೆ ಆಗುತ್ತೆ. ಒಬ್ಬ ಹುಡುಗ ಅದನ್ನು ಬಾಟಲನ್ನು ಕುಡಿದ್ರೆ ಇನ್ನೂ ನಾಲ್ಕು ಜನ ಕುಡಿಯೋ ಥರ ಒಂದು ಪ್ರೇರೇಪಣೆ ಕೊಟ್ಟಂಗಾಗುತ್ತೆ. ಆ ಕಾರಣಕ್ಕಾಗಿ ಈ ವಿಡಿಯೋದ ಈ ಸ್ಲಾಟ್ದ ಮುಖ್ಯ ಉದ್ದೇಶ ಇಷ್ಟೇ, ಏನಂತಂದರೆ ಆರೋಗ್ಯಕ್ಕೆ ಹಾನಿಕಾರಕ ಇರ್ತಕ್ಕಂಥ ತಂಪು ಪಾನೀಯಗಳನ್ನು ಸೇವಿಸಬೇಡಿ ಅನ್ನೋದು ಒಂದೇ ಸ್ಲಾಟು. ಯಾಕಂತಂದರೆ ಆರೋಗ್ಯ ಹದಗೆಟ್ಟರೆ ಯಾರೂ ಬರಲ್ಲ. ಹಾರ್ಟಿಗೆ ಎಫೆಕ್ಟ್ ಆಗುತ್ತೆ, ಕಿಡ್ನಿ ಸ್ಟೋನ್ಗೆ ಎಫೆಕ್ಟ್ ಆಗುತ್ತೆ, ಹಲವಾರು ಒಂದು ಲಿವರ್ಗೆ ತುಂಬ ಪ್ರಾಬ್ಲಮ್ ಕೊಡುತ್ತೆ ಅನ್ನೋದನ್ನು ಡಾಕ್ಟ್ರು ಅಥವಾ ಪತ್ರಿಕೆಗಳಲ್ಲಿ ಏನು ಸೋಷಿಯಲ್ ಮೀಡ್ಯಾದಲ್ಲಿ ತಿಳ್ಕೊಬೋದು ನಾವು ಇದ್ರ ಬಗ್ಗೆ. ಮುಂದಿನ ಸ್ಲಾಟಲ್ಲಿ ಮತ್ತೊಂದು ಹೇಳ್ತೀನಿ. ನಮಸ್ಕಾರ.